ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುದೇವ ವಿಶ್ವಾರಾಧ್ಯರ ಮಹಾಪುರಾಣದಲ್ಲಿ ನಾವು ನೀವುಗಳೆಲ್ಲ ಭಾಗಿಗಳಾಗಿದ್ದೇವೆ. ಅವಧೂತ ಚಕ್ರವರ್ತಿ, ಮಂಡಲದೋಳು ಮೆರವ ಭವವೈರಿಯ ಗಂಡ, ಘನಪಂಡಿತ ಆ ಮಹಾದೇವನ ಶ್ರೀಪಾದಾರವಿಂದಗಳಲ್ಲಿ ಆ ಮಹಾದೇವನ ಪಾದಗಳನ್ನ ತಂದು ತೋರಿಸಿರುವ, ಹಾಡಿನ ಮೂಲಕ ನಾಡನ್ನ ಬೆಳಗಿರುವ ಎನ್ನ ಗುರುದೇವ ಗುರು ಭೀಮಾಶಂಕರ ಮಹಾದೇವರ ಶ್ರೀಚರಣಾರವಿಂದಗಳಲ್ಲಿ ಅದಾರ ಪುಣ್ಯಾರಾಧನೆಯ ನಿಮಿತ್ತವಾಗಿ ಕಾರ್ಯಕ್ರಮ ಜರುಗ್ತಾ ಇದೆಯೋ ಆ ಅಪ್ಪಾಜಿಯವರ ಶ್ರೀಪಾದಾರವಿಂದಗಳಲ್ಲಿ ವಕ್ಷೋಲಲಾಟಗಳೆಂಬ ಅಷ್ಟಾಂಗಗಳೆಂಬ ನೆಲಸೋಂಕುವಂತೆ ಪ್ರಣೀತನಾಗಿ ನಮ್ಮೆಲ್ಲರಿಗೂ ಹಿರಿಯರಾಗಿರ್ತಕ್ಕಂಥ ರುದ್ರಾಧ್ಯಾಯಕ್ಕೆ ಟೀಕೆ ತಾತ್ಪರ್ಯವನ್ನು ಬರೆದಿರುವ ಸಂಸ್ಕೃತ ವಿದ್ವಾಂಸರು ಹುಟಗಿ ಏನು ಹಲವಾರು ಜಗದ್ಗುರುಗಳನ್ನ ನೀವುಗಳೇ ಆಗ್ರಿ ಅಂತ ತಿಳ್ಕೊಂಡು ಅವರ ವಿದ್ಯೆಯನ್ನ ತಿಳಿದುಕೊಂಡು ಅವರವರಿಗೆ ಆ ವೀರಶೈವ ಧರ್ಮದ ಪೀಠಾಧಿಕಾರಿಗಳು ಜಗದ್ಗುರುಗಳನ್ನಾಗಿ ಮಾಡಿರ್ತಕ್ಕಂಥ ಆ ಏನು ಪೀಠದ ಒಡೆಯರಾದ ನಮ್ಮ ಚನ್ನ ವೀರ ಮಹಾಸ್ವಾಮಿಗಳ ಪುರಾಣವನ್ನ ಬರೆದಿರ್ತಕ್ಕಂಥ ಪೂಜ್ಯ ಏನು ಅಪ್ಪಾಜಿಯವರ ಅಳಿಯಂದವರ, ಅವ್ರು ಯಾರು ನಿಮ್ಗೆ ಗೊತ್ತಲ್ಲ ಅಂತ ಹೇಳಕತ್ತೆ ನಾನು. ಅವರೆಲ್ಲರೂ ಒಟ್ಟಿನ ಮೇಲೆ ಒಂಥರ ವಿಶೇಷವಾಗಿ ಜ್ಞಾನಿಗಳ ಮನೆತನ ಅಂತ ಗೊತ್ತಾಗ್ಲಿ ಅನ್ನೋ ಸಲುವಾಗಿ ಅವ್ರು ಹೇಳಕತ್ತೀವಿ. ಅವರು ಬರೆದಿರ್ತಕ್ಕಂಥದ್ದು ರುದ್ರಾಧ್ಯಾಯಕ್ಕೆ ಟೀಕಾ ತಾತ್ಪರ್ಯ, ಏನು ಸಿದ್ಧಾಂತ ಶಿಖಾಮಣಿಯ ಶ್ಲೋಕಗಳನ್ನ ಬಹುತೇಕವಾಗಿ ಅವ್ರು ಬಹಳ ಸಲ ಹೇಳ್ತಾರೆ. ನಮ್ಗೆ ಅದು ನೋಡಕ್ಕಾಗಲ್ಲ, ಓದಕ್ಕೆ ಆಗಲ್ಲ, ಬಹಳ ವಿದ್ವಾಂಸರವರು. ಆದ್ರೆ ಮಹಾರಾಷ್ಟ್ರದ ಭಾಷೆ ಒಳಗೆ ಧುಮುಕೋಣದರಿಂದ ನಮ್ಗೆ ಅಷ್ಟು ಅನ್ಸ್ಲಿಕ್ಕಿಲ್ಲ. ಅಂಥ ವಿದ್ವಾಂಸರಾಗಿರ್ತಕ್ಕಂಥ ಏನು ದಾನಯ್ಯ ಮಹಾಸ್ವಾಮಿಗಳವರಲ್ಲಿಯೂ ಸಹಿತವಾಗಿ ನಮನಗಳನ್ನ ಸಮರ್ಪಿಸ್ತಾ, ನಮ್ಮ ನಿಮ್ಮೆಲ್ಲರಿಗೂ ಸಂಗೀತದೊಂದಿಗೆ ಪುರಾಣವನ್ನ ಉಡಬಡಿಸ್ತಕ್ಕಂಥ ಇದೀಗ ಜೋ ಜೋ ಲಾಲಿ ಆ ಪದ ಹಾಡೋದು ಇನ್ನೊಂದ್ ಜರ ಮುಂದಕ್ಕೆ ಹಾಡ್ಕೋತದ ನಿದ್ದಿನ ಹತ್ತಿತ್ತೇನತ್ತೆ ನಮ್ಮ ಕೂಸಿಗೆ ಹತ್ತಗಳು ನಮ್ಗೆ ಹತ್ತದ. ಬಹಳ ಅದ್ಭುತವಾಗಿರ್ತಕ್ಕಂಥ ಕಂಠ ನಮ್ಮ ಮಹಾಂತಯ್ಯ ಸ್ವಾಮಿಗಳದು. ಬಹುತೇಕ 30 ವರ್ಷದ ಹಿಂದೆ ಹ್ಯಾಂಗ ಹಾಡ್ತಿದ್ರು, ಏನಾನು ಹಂಗ ಹಾಡ್ದಂಗ ಆಗ್ತದ ಅವ್ರು ಹಾಡೋದು. ಅವ್ರ ಮುಖ ಅವಾಗ ಯಾಕೆ ಬಸಂತ ನೀವೆಲ್ಲ ನೋಡಿರಲ್ಲ ಮೊದಲು ನಮ್ಮ ಮಠದಾಗ, ಹೌದಿಲ್ಲ? ಇನ್ನೂ ಅದೇ ಲೆಕ್ಕದೊಳಗೆ ಅದನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಸದ್ಗುರುವಿನ ಕೃಪೆ ಇರಬಹುದೇನೋ ಅಂತ ಮಹಾಂತಯ್ಯ ಸ್ವಾಮಿಗಳ ಹಿರೇಮಠ ಒಂದಾಲವರಿಗೂ ಸಹಿತವಾಗಿ ನಮನಗಳನ್ನು ಸಮರ್ಪಿಸ್ತಾ, ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳಾದ ಸಿದ್ದರಾಮ ಸ್ವಾಮಿಗಳವರಲ್ಲಿ, ಸಂಗೀತ ಇದಕ್ಕೆಲ್ಲರಿಗೂ ತಬಲಾವಾದನೆಯನ್ನು ನುಡಿಸ್ತಕ್ಕಂಥ ಶ್ರೀಕೃಷ್ಣನಲ್ಲಿಯೂ ಸಹಿತವಾಗಿ ನಮನಗಳನ್ನು ಸಮರ್ಪಿಸ್ತಾ, ಈ ದಿನ ಬಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಗೀತೆಗಳನ್ನು ಹಾಡಿರ್ತಕ್ಕಂಥ ನಮ್ಮ ಭೀಂಬಾಯಿ ಗೌಡ್ತಿಯವರಲ್ಲಿಯೂ ಸಹಿತವಾಗಿ ಅವರ ಜೊತೆ ಜೊತೆಯಾಗಿ ಬಂದಿರತಕ್ಕಂಥ ನಮ್ಮ ಬಸವಂತ, ಈರಣ್ಣ, ಇನ್ನೂ ಬಹಳಷ್ಟು ಜನ ಬಂದಾರೆ. ನಮ್ಮೆಲ್ಲ ಇಡೀ ತಿಳುಗುಳದ ಭಕ್ತಾದಿಗಳು, ಆ ಎಲ್ಲರಿಗೂ ಸಹಿತವಾಗಿ ನಿಮ್ಮೂರೊಳಗೆ ಇಂಥ ಕಲಾವಿದ ಅದಾನ ಅಂತ ನಮಗ್ ಗೊತ್ತಿರ್ಲಿಲ್ಲ. ಏನದಲ್ಪ ನಿನ್ನ ಹೆಸರು? ಪರಶುರಾಮ, ಎಲ್ಲಮ್ಮನ ಮಗ. ಏನು ಪಿಟೀಲ ಅದು ಬಾರಿಸೋದು ಯಾಕಂತ ಕೇಳಿದ್ರೆ ಬಾಯಿಂದ ಏನಾದ್ರೂ ಧ್ವನಿ ಹೊರಡಿಸಬಹುದು, ತೊಗಲಿನೊಳಗ ಧ್ವನಿ ಹೊರಡಿಸೋದು ಅಥವಾ ಈ ಏನು ಪಿಟೀಲದ ದಾರಗಳಿರ್ತಾವ, ಹೆಂಗನೆ ಯಾರಿಗ್ ಗೊತ್ತದ. ಬಾರಿಸೋದಾಗ ಸ್ಪಷ್ಟವಾಗಿ ಮೈಕ್ ಸಜ್ಜು ಕೊಟ್ಟಿಲ್ಲ ಅವರಿಗೆ. ಇಲ್ಲಿಲ್ಲ ಅಂತಂದ್ರೆ ಬಹಳ ಅದ್ಭುತವಾಗಿ ನಮ್ಗೆ, ಯಾಕಂದ್ರೆ ಪಿಟೇಲ್ ಅಂದ್ರೆ ಬಹಳ ಖುಷಿ ನಮಗೆ. ಕಾರಣ ಏನಂದ್ರೆ ಬಾರಿಸ್ಲಿಕ್ಕೆ ಬರ್ತದ, ಅದು ಖುಷಿ ಅಂತ ತಿಳ್ಕೊಂಡಿರಿ. ನಮಗೆ ಸಂಗೀತಕ್ಕೆ ನಮಗೆ ಪೂರ್ವ ಪಶ್ಚಿಮ ಹಾಡು ಅಂತಂದ್ರೆ ಬೇಸರ್ಗ ಆಗ್ತಿರ್ತಾವ. ಇರ್ಲಿ, ನಮ್ಮ ಗುರುಗಳು ಈ ಎಲ್ಲ ವಾದ್ಯಗಳನ್ನ ಬಾರಿಸ್ತಿದ್ರು. ನಮ್ಮ ಮಠದೊಳಗ ನಾನು ಸುರುವಿಗೆ ಬಂದಾಗ ಪಿಟೇಲ್ ಇತ್ತು. ಬರೇ ಪುರಾಣದಾಗ ಅಲ್ಲ, ಆ ಏನು ಆಟ ಮಾಡ್ತಾರಲ್ಲ, ಆಟದಾಗ ಬಾರಿಸೋರು ಅವರು. ಆ ಅಲೈ ಅಲೈ ಆಡ್ತಾರಲ್ಲ, ಏನು ಮುಸ್ಲಿಂ ಸಮಾಜದವರು ನೀವು ಎಲ್ಲರೂ ಕೂಡ್ಕೊಂಡು ಆ ಅಲೈ ಆಡ್ತಾರ, ಅಲೈದಾಗನು ಬಾರಿಸೋರು, ಅಲ್ಲಿಂದ ಸಪ್ತ ಭಜನಾದಾಗ ಬಾರಿಸೋರು. ಮತ್ತೆ ಇನ್ನೊಂದು, ಇವರೆಲ್ಲ ಹೋಗಿ ಅಲ್ಲಿ ಕುಂತು ಅದನ್ನ ಕಿವಿ ತಿರುಗಿ ಟಾಂಗ್ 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 ಮಾಡಿ ಸೂರ್ ಕಟ್ತಿರ್ತಾರೆ. ಅವ್ರು ಹಂಗೆ ಎಂದೂ ನಡ್ಬರ್ಕ ಡಿಸ್ಟರ್ಬ್ ಮಾಡೋದಿಲ್ಲ. ಅಲ್ಲಿ ಏನ್ ನಡೆದದ ದೂರ ಇದ್ದೇ ಅದನ್ನ ತಿರುವಿ ಅದಕ್ಕೆ ಸೂರ್ ಹೊಂದಾಣಿಕೆ ಮಾಡ್ಕೊಂಡು ಬಂದು ಭರಣ ಬಾರಿಸ್ಲಿಕ್ಕೆ ಚಾಲು ಮಾಡೋದು. ಹಿಂಗ ಒಂದು ತಾರತಮ್ಯ ಜ್ಞಾನ ಬಹಳಷ್ಟಿತ್ತು. ಹೀಗಾಗಿ ಪಿಟೇಲ್ ಬಾರಿಸೋರು ಬಹುತೇಕವಾಗಿ ಬಹಳಷ್ಟು ಜನ ಸಿಗೋದಿಲ್ಲ. ಅಂಥವರ ಮಧ್ಯದಲ್ಲಿ ನಮ್ಮ ಪರಶುರಾಮ ಭಕ್ತಿಯಿಂದ ಅಪ್ಪಾಜಿಯವರೇ ನಾನು ಸೇವಾ ಮಾಡ್ತೀನಿ ಇಲ್ಲಿ ಅಂತ ತಿಳ್ಕೊಂಡು ಮುಂಜಾನೆ ಬಂದು ಹೇಳಿ ಹೋಗಿದ್ರು. ಏ ನಿಮಗಾಗಿ ಅದಪ್ಪ, ಅದರ ಕಲಾವಿದರಿಗಾಗಿ ಮಠ ಇದ್ದಿದ್ದು. ಅದಕ್ಕೆ ನಿಮ್ಮಂಥವ್ರು ಹೆಚ್ಚೆಚ್ಚಿಗೆ ಬೆಳಗಬೇಕು. ನಿಮ್ಮೂರೊಳಗೆ ಇದ್ರು ನಿಮಗೆ ಗೊತ್ತಿರುವುದಿಲ್ಲ, ಎಲ್ಲರ ಮಧ್ಯದಲ್ಲಿ ಅವರಿದ್ರು ಎಲ್ಲಿ ಹೋದ್ರು ತಮ್ಮ ಹೆಸರಿನ ಜೋಡಿ ಯಾವ ಊರವಪ್ಪ ಪರಶುರಾಮ ಗಣ್ಯಾರ್ದವ್ರು, ಹೌದಿಲ್ಲ, ತಮ್ಮ ಊರಿನ ಜೋಡಿ ನಿಮ್ಮೂರ ಹೆಸರು ತಗೊಂಡು ಹೋಗ್ಬಿಡ್ತಿರ್ತಾರೆ. ಹಿಂಗೆಲ್ಲ ಪ್ರಚಾರ ಮಾಡ್ತಾರೆ. ನಮ್ಮ ಪರಶುರಾಮ ಅವರಿಗೂ ಸಹಿತವಾಗಿ ವಂದನೆಗಳನ್ನು ಸಮರ್ಪಿಸ್ತಾ, ಇಲ್ಲಿ ಸೇರಿರ್ತಕ್ಕಂಥ ಈ ಮಠವನ್ನ ನಾವು ಇಲ್ಲದೇ ಇದ್ದಾಗ್ಯೂ ಸಹಿತವಾಗಿ ನೋಡ್ಕೊಂಡು ಹೋಗ್ತಕ್ಕಂಥ ನಮ್ಮ ಗೊಲ್ಲಾಳ ಶರಣರಿಗೂ ಏನು ಬಹಳಷ್ಟು ತೊಂದರೆಗಳು ಬರ್ತಿರ್ತಾವೆ ಕೆಲವೊಂದು, ಅವೆಲ್ಲ ಏನು ಹೇಳಲಿಕ್ಕಾಗಲ್ಲ. ಏನು ಈ ಮೇಲು ಕೀಳು ಏರು ಇಳಿತ ಇವೆಲ್ಲವುಗಳನ್ನ ಆ ಮಠದಲ್ಲಿದ್ದವರು ಬಹಳಷ್ಟು ಅನುಭವಿಸ್ಬೇಕಾಗ್ತಿರ್ತದೆ. ಅವುಗಳೆಲ್ಲ ಅನುಭವಿಸಿ ಒಮ್ಮ ಗುರುಗಳು ಹೇಳ್ಯಾರ, ಅವರ ಆಜ್ಞೆ ಆಗ್ಯದ ಅಂತಂದ ಬಳಿಕ ಏನೇ ತೊಂದರೆಗಳನ್ನು ಬರಲಿ ಅದನ್ನ ಸಹನೆ ಮಾಡ್ಕೊಂಡು ಇರ್ತೀನಿ ಅಂತ ತಿಳ್ಕೊಂಡು ಗುರುಮಠದಲ್ಲಿ ಇದ್ದುಕೊಂಡು ಸೇವೆ ಮಾಡ್ತಕ್ಕಂಥ ಬಲ್ಲಾಳ ಶರಣರಿಗೂ, ಆಮೇಲೆ ನಮ್ಮ ಬೋರಿಗೆ ಒಳಗಿರ್ತಕ್ಕಂಥ ನೋಡ್ತೀರ ಅವ್ರಿಗೆ ನೀವು, ಅವರೆಲ್ಲ ಇಲ್ಲಿ ಅವರೆಲ್ಲ ಮಹಾರಾಷ್ಟ್ರದ ಶಿರಡಿ ಬಹುತೇಕ ವಿಶ್ವಾರಾಧ್ಯನ ಸೇವೆಗೆ ಅಥವಾ ವಿಶ್ವಾರಾಧ್ಯನ ಪ್ರೀತಿಗೆ ಶಿರಡಿಯಿಂದ ಸಾಯಿಬಾಬಾ ಬಂದಾನ. ಅವನಿಗೆ ಮರಾಠಿ ಬರ್ತಿತ್ತು, ಕನ್ನಡನೇ ಬರ್ತಿದ್ಲ. ನಮ್ಮಲ್ಲಿ ಬಂದು ಮತ್ತೆ ಕನ್ನಡ ಕಲ್ತು ಹಲವಾರು ಪದ್ಯಗಳನ್ನು ಸಹಿತವಾಗಿ ಹಾಡ್ತಾನೆ. ಅವರು ತಂದೆಯವರು ಕೀರ್ತನಕಾರರು, ಡೋಲಕ್ ಬಡಿತಾನ, ತಾಳು ಬಡಿತಾನ, ದಮಡಿನೂ ಬಡಿತಾನ, ಕನ್ನಡನೇ ಬರಲ್ಲ. ಒಳಗೊಮ್ಮೊಮ್ಮೆ ಇದೇನು ಆಕಳಿಗೆ ಪಕ್ಕಳಿಗೆ ನೀರು ಅದು ಇಡ್ತಿರ್ತಾರಲ್ಲ, ಅವನಿಗೂ ನೀರು ಕುಡ್ಸಿನ್ರಿ, ಇವನಿಗೂ ನೀರು ಕುಡ್ಸಿನ್ರಿ ಅಂತಿರ್ತಾನವ. ಅವ ಇವ ಅಂದ್ರೆ ಹಂಗಪ್ಪ. ಅವ ಅಥವಾ ಯಾರ್ಯಾರು ಉಂಡಾರ ಅದನ್ನು ಉಂಡಾದ್ರಿ. ಮನುಷ್ಯರಿಗೆ ಅದು ಅನ್ನೋದು ಯಾಕ ಭಾಷಾ ಇಷ್ಟೆಲ್ಲ ಸಮಸ್ಯೆ ಆಗ್ತಿರ್ತವೆ. ಏನು ಇಂಥ ಒಂದು ಪ್ರೀತಿಯಿಂದ ಕೊಡಿರ್ತಕ್ಕಂಥ ಸಾಧುವರ್ಯರಿಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ತಾಯಿ ತಂದೆಗಳೇ, ನಿಮ್ಮೆಲ್ಲರಿಗೂ ಸಹಿತವಾಗಿ.